ಕನ್ನಡದ ಮನಸ್ಸುಗಳೇ ನಿನ್ನೆ ರಾತ್ರಿ ಕೇರಳ ಕೇರಳ ಅಂತಾರಾಜ್ಯಕ್ಕೆ ಹೊಂದಿಕೊಂಡಂಥ ಕೇರಳ ಸುಲ್ತಾನ್ ಬತ್ತಿ ರಸ್ತೆಯಲ್ಲಿ ನಿಸರ್ಗ ಲೇಔಟ್ ಒಂದರಲ್ಲಿ ನಿನ್ನೆ ಮರಿಯೊಂದಿಗೆ ಚಿರದೆ ಪ್ರತ್ಯಕ್ಷ ಆಗಿದೆ ರಾತ್ರಿ ಸುಮಾರು ಒಂಬತ್ತು ಗಂಟೆ ಸಮಯದಲ್ಲಿ ಆ ಒಂದು ಸಂದರ್ಭದಲ್ಲಿ ಈ ವೃದ್ಧಿ ಇಲ್ಲಿ ಶಾಲೆಯರ್ತಕ್ಕಂಥ ಮಹಿಳೆ ಆಸ್ಪತ್ರೆಗೆ ಹೋಗುವ ಸಮಯದಲ್ಲಿ ಆ ರದ್ದು ಮಾಡಿದ್ದನ್ನು ನೋಡಿಕೊಂಡು ಬರುವಾಗ ಪ್ರತ್ಯಕ್ಷವಾಗಿ ನೋಡಿ ಅವರು ತುಂಬಾ ಭಯಭೀತರಾಗಿದ್ದಾರೆ ಇಲ್ಲಿ ಸಾರ್ವಜನಿಕರಲ್ಲಿ ಆತಂಕ ಶುರುವಾಗಿದೆ ಭಯಭೀತರಾಗಿದ್ದಾರೆ ಎಲ್ಲರು ಯಾಕಂದರೆ ಸಣ್ಣ ಪುಟ್ಟ ಶಾಲೆಯ ಮಕ್ಕಳು ಪ್ರತಿನಿತ್ಯ ಆಮೇಲೆ ಇಲ್ಲಿ ವಿಶೇಷವಾಗಿ ಬೆಳಿಗ್ಗೆ ಮತ್ತು ಸಂಜೆ ವಾಕಿಂಗ್ ನಡೀತಾರೆ ಅವರು ವಾಯುವ್ಯವಹಾರಕ್ಕೆ ಜನರು ಓಡಾಡ್ತಾ ಇರ್ತಾರೆ ಇಂಥ ಒಂದು ಸಂದರ್ಭದಲ್ಲಿ ಈ ಥರ ವನ್ಯಜೀವಿಗಳ ಕಾಟ ಇದೆ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ತಕ್ಷಣ ಕೂಡಲೇ ಒಂದು ಬೋನ್ ಮಡಗುವ ನಿಟ್ಟಿನಲ್ಲಿ ಆ ಒಂದು ಚಿರತೆಯನ್ನು ಸೆರೆ ಹಿಡಿಯಬೇಕು ಅಂತ ಸಾರ್ವಜನಿಕರ ಪರವಾಗಿ ನಾನು ಮನವಿ ಕೂಡ ಮಾಡ್ಕೊಳ್ತಾ ಇದ್ದೇನೆ ಮತ್ತು ರಾತ್ರಿ ಆ ಸಂದರ್ಭದಲ್ಲಿ ತಕ್ಷಣ ನಮ್ಮ ಗುಂಡ್ಲುಪೇಟೆ ಪಟ್ಟಣದ ಎ ಸಿ ಎಫ್ ಸಾಹೇಬರಾದ ಸುರೇಶ್ ಕುಮಾರ್ ಅವರಿಗೆ ನಾನು ಕರೆ ಮಾಡಿ ತಕ್ಷಣ ಮಾಹಿತಿ ಕೊಟ್ಟ ನಂತರ ತಕ್ಷಣವೇ ಅರಣ್ಯ ಇಲಾಖೆ ಗಾಡಿ ಬಂತು ತ ತದನಂತರ ಆಮೇಲೆ ಪ್ರಮುಖವಾದ ಕಾರಣ ಏನಂದರೆ ಈ ರಸ್ತೆಯಲ್ಲೇ ಲೈಟ್ಗಳು ಬರ್ತಾ ಇಲ್ಲ ರಾತ್ರಿ ಸಮಯದಲ್ಲಿ ವಿದ್ಯುತ್ ದೀಪಗಳು ದುರಸ್ತಿಯಾಗಿವೆ ಇದು ಸುಮಾರು ದಿವಸದ ಇದೇ ಆಗ್ ಆಗ್ತಾ ಆಗ್ತಾಯಿದೆ ರಾತ್ರಿಯೂ ಕೂಡ ಹೈವೇ ರಸ್ತೆ ಹೈವೇ ಡಿಪಾರ್ಟ್ಮೆಂಟ್ನವ್ರು ನಾನು ಫೋನ್ ಮಾಡಿ ವಿದ್ಯುತ್ ದೀಪಗಳ ಬಗ್ಗೆಯೂ ಕೂಡ ಅವ್ರಿಗೆ ಹೇಳಿದ್ದ ಕೂಡಲೇ ಅದನ್ನು ಸರಿಪಡಿಸ್ಬೇಕು ಅಂತ ಅನ್ನೋ ಮಾತನ್ನು ಹೇಳಿದ್ದೇನೆ ಸಂಬಂಧಪಟ್ಟ ಇಲಾಖೆಯವರು ಮತ್ತು ನಮ್ಮ ಜನಪ್ರಿಯ ಶಾಸಕರ ಎಚ್ ಎಂ ಗಣೇಶ್ ಪ್ರಸಾದರು ಕೂಡ ಲೈಟ್ ಬಗ್ಗೆ ಸ್ವಲ್ಪ ಕ್ರಮವಹಿಸಿ ಹರಿಸಿ ಕೂಡಲೇ ಒಂದು ವಿದ್ಯುತ್ ದೀಪಗಳನ್ನು ಬರೋ ಬರೋ ನಿಟ್ಟಲ್ಲಿ ಒಂದು ವಿದ್ಯುತ್ ದೀಪಗಳನ್ನು ಸರಿಪಡಿಸೋ ನಿಟ್ಟಲ್ಲಿ ಕೆಲಸ ಮಾಡಬೇಕಂತ ನಾನು ಪರವಾಗಿ ಸಾರ್ವಜನಿಕ ಪರವಾಗಿ ಅವರು ಕೂಡ ನಾನು ಮನವಿ ಮಾಡ್ತಿರ್ತೇನೆ ಆಮೇಲೆ ಇಲ್ಲಿ ಸುತ್ತಮುತ್ತ ಗುತ್ತಿಗಳು ಬೆಳೆದೋ ಈ ಗುತ್ತಿಗಳನ್ನು ಕೂಡಲೇ ಪುರಸಭೆ ಮುಖ್ಯಾಧಿಕಾರಿಯವರು ಯಾರ್ಯಾರು ಸ್ಟೇಟ್ನವರು ಯಾರು ಅವ್ರಿಗೆ ಒಂದು ನೋಟಿಸ್ ಕೊಡೋ ಕೊಡ ಕೊಡುವಂಥ ಕೆಲಸ ಮಾಡಬೇಕು ಈ ಗುತ್ತಿ ಬೆಳೆದಾಗ ಬಂದು ಯಾವುದಾದ್ರೂ ವನ್ಯಜೀವಿ ಪ್ರಾಣಿ ಬಂದು ಕೂತರೂ ಕೂಡ ಗೊತ್ತಾಗಲ್ಲ ಫುಲ್ ಬೆಳ್ಕೊಂಬಿಟ್ಟಿದ್ದೆ ಬುದ್ಧಿಗಳು ಬೆಳ್ಕೊಂಬಿಟ್ಟಿದ್ದ ಕಾರ್ ಬೆಳೆದಂಗೆ ಬೆಳ್ಕೊಂಬಿಟ್ಟಿದ್ದೀವಿ ಸೈಟ್ಗಳಲ್ಲಿ ಆ ಸಂಬಂಧಪಟ್ಟ ಸೈಟ್ ಅವ್ರಿಗೆ ನೀವು ಒಂದು ನೋಟಿಸ್ ಕೊಡೋ ಮೂಲಕ ಅದನ್ನು ಕ್ಲೀನ್ ಮಾಡಿಸ್ಬೇಕಿಲ್ಲ ಸಂಬಂಧಪಟ್ಟ ಇಲಾಖೆಯವರು ಅದನ್ನು ಕ್ಲೀನ್ ಮಾಡಿಸ್ಬೇಕು ಈ ಒಂದು ಕೆಲಸ ಮಾಡಬೇಕಾಗಿ ನಾನು ಪುರಸಭೆ ಮುಖ್ಯಾಧಿಕಾರಿಗಳು ಕೂಡ ನಾನು ಮನವಿಯನ್ನು ಮಾಡ್ತೇನೆ ಮೇಡಮ್ ನಮಸ್ಕಾರ ನಿನ್ನೆ ಇಲ್ಲಿ ಚಿರತೆ ಪ್ರತ್ಯಕ್ಷ ಆಯಿತು ಹಾಗಾಗಿ ತಾವು ನೀವು ಪ್ರತ್ಯಕ್ಷ ದೃಶ್ಯಾಗಿ ಆ ಚಿರತೆನ ನೋಡಿದ್ದೀರಿ ಎಷ್ಟೊತ್ತಲ್ಲಿ ಯಾವಾಗ ಅದನ್ನು ಕಂಡ್ರಿ ಎಂಟು ಮೂವತ್ತ ಬರ್ಬೇಕಾರೆ ಈ ಕಡೆ ಹೋಯ್ತಿರ್ಬೇಕಾರೆ ಗುಡ್ರು ಗುಡ್ರು ಮಾಡಕೋ ಹೊಂಟಿ ಪುನಃ ಅಕ್ಳೇನ್ ಬರ ಗಂಟ ಡೈರೆಕ್ಟ್ ಆಗಿ ಒಂದ್ ಚಿಕ್ಕ ಮರಿ ಒಂದ್ ದೊಡ್ಡ ಮರಿ ಒಂದು ಹಂಗೆ ಹುಡ್ ಅಂತಲ್ಲ ನಾನು ಓಡ್ಬಿಟ್ಟು ಇಂದ್ಕೊಂಡಿ ಸರ್ ಫೋನ್ ಮಾಡಿದ್ವಿ ಸ ಹಿಂಗಿಂಗ್ ಅದಾಬಿಟ್ಟು ಬರಗಂಟ ಆಲ್ರೆಡಿ ಇಲ್ಲಿ ಮುತ್ಕೊಬಿಟ್ಟಿರು ಜನಗಳು ಸುಮಾರು ಜನ